ಬಿಜೆಪಿಯವರೇ ಇವ್ರನ್ನ ವ್ಯವಸ್ಥಿತವಾಗಿ ಮುಗಿಸ್ತಾರೆ. ದೇವೇಗೌಡರ ಕುಟುಂಬವನ್ನು ಮುಗಿಸದೆ ಬಿಜೆಪಿಯವರು ಖಂಡಿತ ಪ್ರಾಸಿಕ್ಯೂಷನ್ ಬಿಜೆಪಿ ಕೊಡಿಸ್ತಾರೆ. ಅವ್ರಿಗೆ ಏನಿದೆ, ಕುಮಾರಸ್ವಾಮಿ ಜೈಲ್ ಕಳಿಸ್ಬೇಕು, ಅದನ್ನ ಕಾಂಗ್ರೆಸ್ ತಲೆ ಮೇಲೆ ಹಾಕ್ಬೇಕು ಅನ್ನೋ ಉದ್ದೇಶ ಬಿಜೆಪಿ ಇದೆ. ಮನೆಗೆ ವಿಷ ಇಕ್ತವ್ರ ಮನೆಯಲ್ಲ ತಟ್ಟೆ ಊಟ ಮಾಡ್ತಾ ಇದೆಯಲ್ಲ, ನೀನೆಂತ ಮಹಾನ್ ಭಾವನಪ್ಪ. ಈಗ ವಿಷ ಇಕ್ಕಿದ್ರು ಅಂತ ಹೇಳಿ ಬಿಜೆಪಿ ಅವರು ಅಂತ ಹೇಳಿ ಆರೋಪ ಮಾಡಿದ್ದ ಕುಮಾರಸ್ವಾಮಿ ಅವರು ಈಗ ಅವ್ರದೇ ತಟ್ಟೆಯಲ್ಲಿ ಊಟ ಮಾಡಕ್ ಕೊಟ್ಟು ಹೊರಟಿದ್ರೆ ನೀವು ಅವ್ರ ಜೊತೆ ಸರ್ಕಾರ ಮಾಡ್ತಾ ಇದ್ರೆ. ಈಗ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗಿರೋದು ಸನ್ಮಾನ್ಯ ಕುಮಾರಸ್ವಾಮಿಗಳು. ಸಿದ್ದರಾಮಯ್ಯ ರಾಜೀನಾಮೆ ಕೇಳಕ್ಕೆ ಯಾವ ನೈತಿಕತೆ ಇದೆ ಕುಮಾರಸ್ವಾಮಿ ಅವ್ರಿಗೆ? ಏನ್ ಇವತ್ತು ರಾಜ್ಯಪಾಲರು ವಿರುದ್ಧ ರಾಜ್ಯಪಾಲರ ಕಾನೂನು ಬಾಹಿರ ಕ್ರಮವನ್ನು ಖಂಡಿಸೋದಂತೂ ಮತ್ತು ಇವರು ಪಕ್ಷಪಾತ ಧೋರಣೆಯನ್ನ ಅನುಸರಿಸ್ತಾ ಇದ್ದಾರೆ ರಾಜ್ಯಪಾಲರು. ಯಾಕೆ ಅಂದ್ರೆ ಈಗ HD Kumaraswamy ಅವರು, ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ, ಜನಾರ್ದನ್ ರೆಡ್ಡಿ ಈ 4 ಜನದ ಮೇಲೆ SIT ಮತ್ತು ಲೋಕಾಯುಕ್ತ ಆರೋಪ ಪಟ್ಟಿ ಸಲ್ಲಿಸಿದೆ ಮತ್ತು ಪ್ರಾಸಿಕ್ಯೂಷನ್ಗೆ ಮನವಿ ಮಾಡಿದೆ ಕೊಡಿ ಅಂತ ಗವರ್ನರ್ಗೆ. ಇವತ್ತುವರೆಗೂ ಕೂಡ 8 ತಿಂಗಳಾಗಿದೆ ಸುಮಾರು. ಇವತ್ತುವರೆಗೂ ಕೂಡ HD Kumaraswamy ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ. ಅದ್ರ ಜೊತೆಗೆ ಅವ್ರದ್ದು ತನಿಖೆಯಾಗಿ ಚಾರ್ಜ್ ಶೀಟ್ ಕೂಡ ಸಲ್ಲಿಸಿದ್ದಾರೆ ಕುಮಾರಸ್ವಾಮಿ, HD Kumaraswamy ಅವರ ಮೇಲೆ ಗಣಿ ಹಗರಣಕ್ಕೆ ಸಂಬಂಧಪಟ್ಟಂತೆ. ಆದರೆ ಸಿದ್ದರಾಮಯ್ಯ ಅವರ ಮೇಲೆ ಯಾವುದೇ ತನಿಖೆ ಆಗಿಲ್ಲ, ತನಿಖಾ ವರದಿ ಇಲ್ಲ. ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ದೂರು ಕೊಟ್ಟ ಅಂತೇಳಿ 24 ಗಂಟೆ ಒಳಗೆ ಸೋಕಸ್ ನೋಟಿಸ್ ಕೊಡ್ತಾರೆ ಮತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ. ಅಂದ್ರೆ ಇದನ್ನ ಏನ್ ತೋರಿಸ್ತದೆ ರಾಜ್ಯಪಾಲರು ನಡೆ ಅಂತಂದ್ರೆ, ರಾಜ್ಯಪಾಲರು BJP JDS ವಕ್ತಾರನಾಗಿ ಕೆಲಸ ಮಾಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಇದು ಬಹಳ ಪ್ರಮುಖವಾದಂಥದ್ದು. ಒಬ್ಬ ರಾಜ್ಯಪಾಲರ ಹುದ್ದೆಯನ್ನ ಇವತ್ತು ಬೀದಿಗೆ ತಂದು ನಿಲ್ಲಿಸಿದ್ದಾರೆ ರಾಜ್ಯಪಾಲರು. ಆ ಹುದ್ದೆ ಸಂವಿಧಾನಿಕ ಹುದ್ದೆ ಅಂತ ಒಂದು ಹುದ್ದೆಯನ್ನ BJP JDSಗೆ ಅಡ ಇಟ್ಟಿದ್ದಾರೆ ಗವರ್ನರ್. ಸೊ ಆ ಕಾರಣಕ್ಕಾಗಿ ಇದನ್ನ ಖಂಡಿಸಿ ನಾವು ಇವತ್ತು ಅವ್ರ ಮೇಲೆ 4 ಜನದ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿ ಗವರ್ನರ್ಗೆ ಪತ್ರ ಚಳವಳಿ ಮಾಡಿದ್ದೇವೆ. ಏನಾದ್ರು ಅವ್ರು ಕೊಡಲಿಲ್ಲ ಅಂತ ಅಂದ್ರೆ ಅವ್ರ ವಿರುದ್ಧ ಕರ್ನಾಟಕ ಬಿಟ್ಟು ತೊಲಗಿ ಚಳವಳಿಯನ್ನ ನಾವು ಹಮ್ಮಿಕೊಳ್ಳೋ ಕೆಲಸ ಮಾಡ್ತೇವೆ. ಅದ್ರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಗಳಿಗೆ ಹೋದ್ರೂ ಕೂಡ, ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಕೂಡ ಅವ್ರ ವಿರುದ್ಧ ಗೆರವು ಹಾಕುವಂಥದ್ದು, ಅವ್ರ ವಿರುದ್ಧ ಕಪ್ಪು ಪಟ್ಟಿ ತೋರಿಸುವಂಥ ಕ್ರಮವನ್ನು ನಾವು ಸಂಘಟನೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳು ಕೂಡ ಮಾಡ್ತದೆ. ಆ ಕಾರಣಕ್ಕಾಗಿ ಈಗಲಾರು ಎಚ್ಚೆತ್ಕೊಂಡು ಸಂವಿಧಾನಕ್ಕೆ ಗೌರವವನ್ನ ಕೊಡಬೇಕು ಅಂತೇಳಿ ಮನವಿ ಮಾಡ್ತೇನೆ. ಮತ್ತು ಏನು HD Kumaraswamy ಅವರು ಸಿದ್ದರಾಮಯ್ಯನವರು ರಾಜೀನಾಮೆ ಕೇಳ್ತಾರೆ, ಮಾತೆತ್ತಿದ್ರೆ ರಾಜೀನಾಮೆ ಕೊಡಿ ಅಂತೇಳಿ. ಇವ್ರಿಗೆ ಫಸ್ಟ್ ರಾಜೀನಾಮೆ ಕೊಡ್ಬೇಕಾಗಿರೋದು ಕುಮಾರಸ್ವಾಮಿ ಕೇಂದ್ರ ಸಚಿವ ಸ್ಥಾನಕ್ಕೆ. ಯಾಕೆ ಅಂತಂದ್ರೆ ಈಗ ಅವ್ರ ಮೇಲೆ ತನಿಖೆಯಾಗಿ ಗಣಿ ಹಗರಣಕ್ಕೆ ಸಂಬಂಧಪಟ್ಟಂಗೆ ಸಾಬೀತು ಕೂಡ ಆಗಿದೆ, ಚಾರ್ಜ್ ಶೀಟ್ ಕೂಡ ಸಲ್ಲಿಸಿದ್ದಾರೆ ಅದ್ರ ಮೇಲೆ. ಸೊ ಅದನ್ನ ಅನುಮತಿ ಕೊಡಿ ಅಂತ ಹೇಳಿ ಗವರ್ನರ್ಗೆ ಸಲ್ಲಿಸಿದ್ದಾರೆ ಮನವಿಯನ್ನ SIT ಮತ್ತೆ ಲೋಕಾಯುಕ್ತ. ಈಗ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗಿರೋದು ಸನ್ಮಾನ್ಯ ಕುಮಾರಸ್ವಾಮಿಗಳು. ಸಿದ್ದರಾಮಯ್ಯ ರಾಜೀನಾಮೆ ಕೇಳಕ್ಕೆ ಯಾವ ನೈತಿಕತೆ ಇದೆ ಕುಮಾರಸ್ವಾಮಿ ಅವ್ರಿಗೆ? ತಾವು ರಾಜೀನಾಮೆ ಕೊಟ್ಟು ಬೇರೆಯವ್ರಿಗೆ ಮಾದರಿ ಆಗ್ರಿ. ಬೇರೆಯವ್ರಿಗೆ ಬೇರೆಯವ್ರ ಮನೆ ಮೇಲೆ ಕಲ್ಲು ಹೊಡೆಯೋದಲ್ಲ, ಬೇರೆಯವ್ರ ಮುಖದ ಮೇಲೆ ಕೆಸರು ಹೆಚ್ಚೋದಲ್ಲ, ಬೇರೆಯವ್ರ ಮುಖದ ಮೇಲೆ ಕಪ್ಪು ಹೆಚ್ಚೋದಲ್ಲ. ನೀವು ಫಸ್ಟ್ ರಾಜೀನಾಮೆ ಕೊಟ್ಟು ಆಮೇಲೆ ಬೇರೆಯವ್ರು ಕೇಳ್ರಿ. ಆಗ ಅದಕ್ಕೊಂದು ಬದ್ಧತೆ ಇರ್ತದೆ, ನೈತಿಕತೆ ಇರ್ತದೆ. ಅದು ಬಿಟ್ಬಿಟ್ಟು ನೀವು ಬೇರೆಯವ್ರ ಮನೆ ಹಾಳು ಮಾಡೋಕ್ಕೆ, ಬೇರೆಯವ್ರ ಮನೆ ಕಲ್ಲು ಹೊಡೆಯೋಕ್ಕೆ ಮುಂದಾಗಬೇಡಿ. ಆ ಕಾರಣಕ್ಕಾಗಿ ನಾನು ಕುಮಾರಸ್ವಾಮಿಗೆ ಬಹಳ ಮನವಿ ಮಾಡ್ತಾ ಇದ್ದೇನೆ. ನೀವು ನೈತಿಕತೆ ಇದ್ರೆ, ನಿಮ್ಗೆ ಏನಾದ್ರು ಗೌರವ ಇದ್ರೆ ಈ ಕೂಡಲೇ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ಖಂಡಿತ ಪ್ರಾಸಿಕ್ಯೂಷನ್ ಬಿಜೆಪಿ ಕೊಡಿಸ್ತಾರೆ. ಅವ್ರಿಗೇನಿದೆ, ಕುಮಾರಸ್ವಾಮಿನ ಜೈಲ್ ಕಳಿಸ್ಬೇಕು, ಅದನ್ನ ಕಾಂಗ್ರೆಸ್ ತಲೆ ಮೇಲೆ ಹಾಕ್ಬೇಕು ಅನ್ನೋ ಉದ್ದೇಶ ಬಿಜೆಪಿಗಿದೆ. ಆದ್ರೆ ಈ ಪಾಪ ಈ ಮಂಗಣ್ಣಂಗೆ ಅರ್ಥ ಆಯ್ತಾ ಇಲ್ಲ ಅದು. ನಾವೇನ್ ಮಾಡೋದು ಕುಮಾರಣ್ಣಂಗೆ? ಅದನ್ನ ಅರ್ಥ ಮಾಡ್ಕೋಬೇಕು. ಬಿಜೆಪಿಯವರೇ ಇವ್ರನ್ನ ವ್ಯವಸ್ಥಿತವಾಗಿ ಮುಗಿಸ್ತಾರೆ. ದೇವೇಗೌಡರ ಕುಟುಂಬನ ಮುಗಿಸದೆ ಬಿಜೆಪಿಯವರು. ಪ್ರೀತಮ್ ಗೌಡನ ಇಟ್ಕೊಂಡು ಅವ್ರ ಇಡೀ ಕುಟುಂಬದ ಎಲ್ಲ ಪೆನ್ಡ್ರೈವ್ ಹಂಚಿದ್ಯಾರು? ರೇಪ್ ಕೇಸ್ತಾ? ಅದನ್ನೇ ಅರ್ಥ ಮಾಡ್ಕೊ. ಇವರೇ ಹೇಳೋರಲ್ಲ, ವಿಷ ಇಕ್ಕಿದ್ರು ನನ್ನ ಮಗೆ ಬಿಜೆಪಿ ಅವರು. ವಿಷ ಇಕ್ತವ್ರ ಮನೆಗೆ, ವಿಷ ಇಕ್ತವ್ರ ಮನೆಯಲ್ಲೇ ತಟ್ಟೆ ಊಟ ಮಾಡ್ತಾ ಇದೆಯಲ್ಲ, ನೀನೆಂತ ಮಹಾನ್ ಭಾವನಪ್ಪ. ಈಗ ವಿಷ ಇಕ್ಕಿದ್ರು ಅಂತೇಳಿ ಬಿಜೆಪಿ ಅವರು ಅಂತೇಳಿ ಆರೋಪ ಮಾಡಿದ್ದ ಕುಮಾರಸ್ವಾಮಿ ಅವರು, ಈಗ ಅವ್ರದೇ ತಟ್ಟೆಯಲ್ಲಿ ಊಟ ಮಾಡಕ್ ಕೊಟ್ಟು ಹೊರಟಿದ್ರಿ ನೀವು. ಅವ್ರ ಜೊತೆ ಸರ್ಕಾರ ಮಾಡ್ತಾ ಇದ್ರಿ. ಅವರು ಅದೇ ವಿಷದ ತಟ್ಟೆಯಲ್ಲಿ ಊಟ ತಿಂತಾ ಇದ್ರಿ. ಎಷ್ಟು ದಿವಸ ಇರ್ತದೆ? ಬಹಳ ಬೇಗ ವಿಷ ನಿಮ್ಗೆ ಮಾರಕ ಆಗ್ತದೆ. ಬಿಜೆಪಿಯ ವಿಷ ಆಗ್ತಾ ಇದೆ ನಿಮ್ಗೆ. ಆ ವಿಷ ನೀವು ಗೊತ್ತಿದ್ದು ತಿಂತಾ ಇದ್ದೀರಾ. ಆ ವಿಷ ನಿಮ್ಗೆ ಬಹಳ ಮಾರಕವಾಗಿ ಪರಿಣಮಿಸುತ್ತೆ ಮುಂದಿನ ದಿನಗಳಲ್ಲಿ.